N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ P H Naikodi.
ಕಲಬುರಗಿ ಚಿನ್ನದ ಅಂಗಡಿ ದರೋಡೆ ಪ್ರಕರಣ ಆರೋಪಿಗಳ ಬಂಧನ. ಕಲಬುರಗಿ ನಗರದಲ್ಲಿ ಕಳೆದ ಹತ್ತು ದಿನಗಳ ಹಿಂದೆ ನಡೆದ ಬಂಗಾರ ಅಂಗಡಿ ಕಳ್ಳತನ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮೂರು ಜನ ಅಂತಾರಾಜ್ಯ ಕುಖ್ಯಾತ ಚಿನ್ನದ ಅಂಗಡಿ ದರೋಡೆಕೋರರನ್ನು ಬಂಧಿಸಿದ್ದಾರೆ. ಅವರಿಂದ two point eight six K G ಬಂಗಾರ ಹಾಗೂ ನಾಲ್ಕು ಲಕ್ಷ ಎಂಬತ್ತು ಸಾವಿರ ನಗದು ಹಣ ವಶಕ್ಕೆ ಪಡೆದುಕೊಳ್ಳಲಾಗಿದೆ ಎಂದು ಕಲಬುರಗಿ ನಗರದ ಪೊಲೀಸ್ ಆಯುಕ್ತರಾದ ಡಾಕ್ಟರ್ ಶರಣಬಸಪ್ಪ ಎಸ್ ಡಿ ತಿಳಿಸಿದರು. ಕಲಬುರಗಿಯಲ್ಲಿಂದು ಮಾತನಾಡಿದ ಅವರು, ನಾವು ಐದು ತಂಡಗಳನ್ನು ರಚಿಸಿ ನಿರಂತರವಾಗಿ ತನಿಖೆ ನಡೆಸಿ ಆರೋಪಿಗಳನ್ನು ಬಂಧಿಸಲಾಗಿದೆ ಎಂದು ತಿಳಿಸಿದರು. ವರದಿ ಜಿಲ್ಲಾ ವರದಿಗಾರರು ಮೈಬೂಸಾಬ್ ಮನಗೂಳಿ.
Shivaprakash, Shivaprakash, Vaijanath H C, Prabhakar, Prabhakar H C thirty three, Dattatreya H C, Naveen Kumar P C, Neelakantha P C, Sumit C P C, Shashikant C P C, Umesh C P C, Haresh C P C, Atmakumar C P C, Sharanu Sharanu Sajjan, Chandrashekhar C P C, Yallappa C P C, Mallanna C P C, Sanganna, Javed, Vijay Kumar H C, Gururaj C P C, Chandrakant H C, Manohar A H C, Santosh Banatti A C P.
ಸುಮಾರು ಒಂದು ಹತ್ತರಿಂದ ಹದಿನೈದು ವರ್ಷಗಳಿಂದ ಅವ್ರ ಪರಿಚಯ ಇದೆ. ಹತ್ತರಿಂದ ಹದಿನೈದು ವರ್ಷ ಪರಿಚಯ ಇದೆ. ಮತ್ತು ಇವನೇನು ಅಯೋಧ್ಯೆ ಪ್ರಸಾದ್ ಇದ್ದಾನೆ, ಅವನ ಹೆಂಡತಿಗೂ heart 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 related problem ಇದೆ. ಸೊ ಅದಕ್ಕೆ ಇಲ್ಲಿ ಏನು ಕೆ ಬಿ ಎನ್ ದರ್ಗಾ ಬರುವಂಥದ್ದು ಮತ್ತು ಇವನು ಈ ಒಂದು ಅವಕಾಶ ಹೇಳಿದ ತಕ್ಷಣ ಅವನು ಆಸ್ಪತ್ರೆ ಖರ್ಚಿಗೆ ಕೂಡ ಆಗುತ್ತೆ ಅಂತ ಹೇಳಿ ಅಪರಾಧ ಮಾಡಲಿಕ್ಕೆ ಒಪ್ಪಿ ಒಪ್ಪಿದ್ದಾನೆ.
ಸರಿ, ಅಂಗಡಿ ಮಾಲೀಕ ನಿಮ್ಮನ್ನೇ ದಾರಿ ತಪ್ಪಿಸಲು ಪ್ರಯತ್ನ ಪಟ್ಟ ಗೊತ್ತಿದ್ದಾಗಲೂ ಕೂಡ ಅವ್ರ ವಿರುದ್ಧ ಏನಾದರೂ ಎಫ್ I R ಮಾಡ್ಬೋದು?
ಯಾವ ಅಂಗಡಿ ಮಾಲೀಕ
ಜ್ಯುವೆಲರಿ ಶಾಪ್ ಮಾಲೀಕ.
ಹೆಂಗೆ ದಾರಿ ತಪ್ಪಿಸಿದ್ರು?
ಯಾಕಂದ್ರೆ ಹೆಚ್ಚಿಗೆ ಕಳ್ತನ ಆಗಿದ್ದು ಗೊತ್ತಿದ್ರು ಕೂಡ, ಒಂದು ಸ್ಟಾಕ್ ಇದ್ದಿದ್ದು ಗೊತ್ತಿದ್ರು ಕೂಡ, ಬರೀ ಎಂಟುನೂರ ಐದು ಗ್ರಾಮ್ ಕಳ್ತನ ಆಗಿ ದರೋಡೆ ಆಗಿದೆ ಅಂತ ಹೇಳ್ತಾನೆ.
ಅಲ್ಲ, ಅದನ್ನೇ ಹೇಳಿದೆ ನಾನು. ಈಗ ಆಸ್ ಪರ್ ರೆಕಾರ್ಡ್ ತಮ್ಮ ಹತ್ರ ಹೇಳಿದ್ದೀವಿ, ಅವ್ರು ಏನು ದೂರು ಕೊಟ್ಟಿದ್ರು ಏಟ್ ಹಂಡ್ರೆಡ್ ಟ್ವೆಂಟಿ ಗ್ರಾಮ್ ಅವರು ರಿಜಿಸ್ಟರ್ ಅಲ್ಲಿ ಲೆಡ್ಜರ್ ಅಲ್ಲಿ ಇರುವಂತ ರೆಕಾರ್ಡ್ಸ್ ಪ್ರಕಾರ ಕೊಟ್ಟಿದ್ರು. ಈಗ ಆರೋಪಿಗಳಿಂದ ಎಷ್ಟು ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಆರೋಪಿಯಿಂದ around two point eight six eight hundred sixty five gram recovery ಆಗಿದೆ. ಸೊ ಅದನ್ನೆಲ್ಲ ನಾವು ಆನ್ ರೆಕಾರ್ಡ್ ತಂದಿದ್ದೀವಿ ಮತ್ತು ಅವ್ರದ್ದು ಕೂಡ ಹೆಚ್ಚಿನ ಒಂದು ವಿಚಾರಣೆ ಮಾಡ್ತೀವಿ.
ಯಾಕಂದ್ರೆ ಸರ್, ಗುಲ್ಬರ್ಗದಲ್ಲಿ ಒಂದ್ ಅಂಗಡಿನಲ್ಲೇ ಒಂದ್ ಅಂಗಡಿನಲ್ಲೇ ಎರಡೆರಡು ಕೆಜಿ ಹೆಚ್ಚಿಗೆ, ಅಂದ್ರೆ ಇಲ್ಲಿಗಲ್ ಆಗಿ ಗೋಲ್ಡ್ ಇತ್ತು ಅನ್ನೋದಾದ್ರೆ, ಇಡೀ ಮಾರ್ಕೆಟ್ ನಲ್ಲಿ ಎಷ್ಟು ಇಲ್ಲಿಗಲ್ ಆಗಿದೆ, ಎಲ್ಲಿಂದ ಬರ್ತಾ ಇದೆ ಕಲಬುರಗಿಗೆ?
ಸರಿ, ಮೂರನೇ ಆರೋಪಿ ಸೋಯಲ್
ಟೂ ಆಸ್ಪೆಕ್ಟ್ಸ್ ಇಲ್ಲಿ. ಈಗ ಒಂದು whether gold unaccounted gold business ಮಾಡ್ತಾ ಇರೋದು, ಎರಡನೇದು ಗೋಲ್ಡ್ ಸ್ಮಗ್ಲಿಂಗ್ ಮಾಡ್ತಾ ಇರೋದು. ನೀವು ಹೇಳ್ತಾ ಇರೋದು ಈಗ ಕಸ್ಟಮರ್ಸ್ಗಳು ಈಗ ಅವ್ರದ್ದೇನಾದ್ರು ರಿಪೇರಿ ಮಾಡಲಿಕ್ಕೆ ಅಥವಾ ಎಕ್ಸ್ಚೇಂಜ್ ಮಾಡಲಿಕ್ಕೆ ಅಲ್ಲಿ ಡಿಪಾಸಿಟ್ ಮಾಡಿ ಅದನ್ನು ತಗೊಳ್ಳುವಂಥದ್ದು ವಿತೌಟ್ ಟ್ಯಾಕ್ಸ್, ಅದು it amounts to violation of tax rules. ಅದ್ರ ಬಗ್ಗೆನೂ ಕೂಡ ನಾವು ತನಿಖೆ ಮಾಡ್ತೀವಿ. ಅದನ್ನೇ ಹೇಳಿದೆ ನಾನು. ಏನು ಅವ್ರು ಕೊಟ್ಟಿರೋ ದೂರಿದೆ ಮತ್ತು ರಿಕವರಿ ಮಾಡಿರೋ ಬಗ್ಗೆನೂ nearly two two K G ಅಷ್ಟು ಡಿಫ್ರೆನ್ಸ್ ಇದೆ. ಅದ್ರ ಬಗ್ಗೆನೂ ಕೂಡ ತನಿಖೆ ಆಗುತ್ತೆ.
ಸರಿ, ಮೂರನೇ ಆರೋಪಿ ಸೋಯಲ್ ಶೇಖ್ ಹಿನ್ನೆಲೆ ಏನು?
ಯಾರು ಮೂರನೇ ಆರೋಪಿ ಸೋಹೇಲ್ ಅಂತಿದ್ದಾನೆ.
Sohail Sohail
ಅವನು ಈಗ ಏನು ಅಯೋಧ್ಯೆ ಪ್ರಸಾದ್ ಇದ್ದಾನೆ. ಅಯೋಧ್ಯೆ ಪ್ರಸಾದ್ ಅವನು ಅಪರಾಧ ಮಾಡಬೇಕಾದ್ರೆ ಇನ್ನೊಬ್ಬ ಬೇರೆ ಸಹಚರ ಜೊತೆ ಪ್ಲಾನ್ ಮಾಡಿರ್ತಾನೆ. ಅವನ ಯಾವಾಗ ಬರ್ಲಿಕ್ಕಾಗಲ್ಲ, ಬೇರೆ ಕೆಲವು ಸಹಚರ ಜೊತೆ ಇಲ್ಲಿ ಬಂದು ಅಪರಾಧ ಮಾಡ್ತಾನೆ. ಈ ಸೋಹೇಲ್ ಮೇಲೆ ಎರಡು ಪ್ರಕರಣ ಇದ್ದಾವೆ. ಮೊಬೈಲ್ ಕಳ್ಳತನ ಮಾಡಿರುವಂತ ಎರಡು ಪ್ರಕರಣ ಇದ್ದಾವೆ. ಅದು ಎರಡ್ ಸಾವಿರ ಹದಿನಾರು ಹದಿನೇಳರಲ್ಲಿ ಆಗಿರುವಂತ ಪ್ರಕರಣ ಮುಂಬೈ.
ಇನ್ನು ಇದಾರ ಏನ್ ಐದೇ ಜನ ಸರ್ ಈ ಪ್ರಕರಣದಲ್ಲಿ ಆರೋಪಿ?
ಈಗ ನಮ್ಮ ತನಿಖೆಯ ಪ್ರಕಾರ ಟೋಟಲ್ ಐದು ಜನ. ಈ ಆರಂಭ ಹಂತದಲ್ಲಿ ನಾವು ಸಿ ಸಿ ಟಿವಿ ನೋಡಿದ ಅಂಗಡಿಯಲ್ಲಿದ್ದು ನಾಲ್ಕು ಜನ ಅಂತ ಇತ್ತು. ನಮ್ಮ ಟೀಮ್ಸ್ ಕಲೆಕ್ಟ್ ಮಾಡಿರೋ ಎವಿಡೆನ್ಸ್ ಪ್ರಕಾರ ಐದನೇ ಆರೋಪಿ ಬಗ್ಗೆ ಪತ್ತೆ ಆಗುತ್ತೆ. ಅವನು ಮಾಸ್ಟರ್ ಮೈಂಡ್ ಅಂತ ಗೊತ್ತಾಗುತ್ತೆ. ಮತ್ತೆ ನಮ್ಮ ಏನು ನಮ್ಮ ಇನ್ವೆಸ್ಟಿಗೇಷನ್ ಇಂಟೆನ್ಸಿಫೈ ಮಾಡಿದಾಗ ಮತ್ತು ಟೆಕ್ನಿಕಲ್ ಡೀಟೇಲ್ಸ್ ಕಲೆಕ್ಟ್ ಮಾಡಿದಾಗ ಐದನೇ ಆರೋಪಿ ಬಗ್ಗೆ ಹೆಚ್ಚಿನ ಒಂದು ಮಾಹಿತಿ ಸಿಗುತ್ತೆ. ಹಾಗಾಗಿ ಒಟ್ಟು ಐದು ಆರೋಪಿಗಳು ಇದರಲ್ಲಿ ಇನ್ವಾಲ್ವ್ ಆಗಿರೋ ಬಗ್ಗೆ ಗೊತ್ತಾಗಿದೆ. ಈಗ total as of now five accused are involved.
ಸರಿ, ಕ್ಯಾಶ್ ಪ್ರಕಾರ ಒಬ್ಬನೇ ಆರೋಪ ಒಬ್ಬನೇ.
ಇಲ್ಲಿ ಲೋಕಲ್ ಅಲ್ಲಿ ಇರೋದು, ಬೇರೆ ಯಾರಾದ್ರೂ ಅದ್ರ ಜೊತೆ ಲಿಂಕ್ ಇದೆನಾ ಅಥವಾ ಅವ್ರ ಐದು ಜನ ಒಬ್ಬನೇ ಲೋಕಲ್ ಅಲ್ಲಿ?
ಯಾವ ಇಲ್ಲಿವರೆಗೆ ಆಗಿದ್ದ ಪ್ರಕಾರ ಫಾರೂಕ್ ಒಬ್ಬನೇ ಇದೆ ಸ್ಥಳೀಯ.
ಕ್ಯಾಶ್ ಎಷ್ಟು ಹೋಗಿತ್ತು ಸರ್?
ಅದರಲ್ಲಿ ಈಗ ಅಯೋಧ್ಯೆ ಪ್ರಸಾದ್ ಮತ್ತು ಇವ್ರು ಏನಿದ್ದಾರೆ, ಅಯೋಧ್ಯೆ ಪ್ರಸಾದ್ ಮೂಲತಃ ಯು ಪಿ ಅವರು. ಯು ಪಿಲಿಂದ ಕಳೆದ ನೈನ್ಟೀನ್ ನೈನ್ಟಿ ಫೋರ್ಲಿಂದ ಮುಂಬೈಯಲ್ಲಿ ವಾಸ ಮಾಡ್ತಾ ಇದ್ದಾರೆ.
ಟೋಟಲ್ ಕ್ಯಾಶ್ ಎಷ್ಟಿದೆ?
Four lakh eighty thousand rupees cash recovery ಆಗಿದೆ.
recovery sir, ಅಲ್ಲಿ ಇದು ಥೆಫ್ಟ್ ಆಗಿತ್ತು.
ದೂರು ಕೊಟ್ಟಿದ್ದೆ, ಅದರಲ್ಲಿ ಯಾವುದು ಕ್ಯಾಶ್ ಕೊಟ್ಟಿಲ್ಲ. ಈಗ ಏನು ಗೋಲ್ಡ್ ಮೆಲ್ಟ್ ಮಾಡಿ ಇವರು ಸೇಲ್ ಮಾಡಿದ್ರು ಕೆಲವು ಪಾರ್ಟ್ ಆಫ್ ಅದ್ರದ್ದು ಬಂದ ಕ್ಯಾಶ್ ಅನ್ನ ರಿಕವರಿ.
ಸರ್, ಇವ್ರು ಗೋಲ್ಡ್ ಡಿಸ್ಟ್ರಿಬ್ಯೂಟ್ ಮಾಡ್ಕೊಂಡಿದ್ರ ಅಥವಾ ಒಬ್ರ ಹತ್ರನೇ ಇದ್ರ ಹೆಂಗೆ?
ಒಬ್ಬರ ಹತ್ರ.
ಏನು
ಈಗ ಏನಾಯ್ತು, ನಮ್ಮ ಟೀಮ್ಗಳು ಇಮಿಡಿಯೇಟ್ ಇನ್ವೆಸ್ಟಿಗೇಷನ್ ಆದ ತಕ್ಷಣ, ಅವರಿಗೆ ಮೂವ್ಮೆಂಟ್ಗಳು ಗೊತ್ತಾದ ತಕ್ಷಣ ಅವ್ರಿಗೆ ಡಿಸ್ಪೋಸ್ ಮಾಡ್ಲಿಕ್ಕೂ ಮತ್ತೆ ಡಿಸ್ಟ್ರಿಬ್ಯೂಟ್ ಮಾಡ್ಕೊಳ್ಳಿಕ್ಕೂ ಟೈಮ್ ಸಿಕ್ಕಿಲ್ಲ.
ಇವ್ರ ಮೊಬೈಲ್ ನಿರಂತರವಾಗಿ ಬಳಸ್ತಾ.